ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂತಹ ಒಂದು ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಹೌದು, ಯಾಕೆ ಅಂತಂದ್ರೆ ನೋಡಿ, ಥಂಬ್ನೇಲ್ ಅನ್ನ ನೋಡಿ ನಿಮಗೆ ವಿಷಯ ಗೊತ್ತಾಗಿರುತ್ತೆ. ಅದೇನಪ್ಪಾ ಅಂದ್ರೆ, ನಾವು ಹಣವನ್ನ ಖರ್ಚು ಮಾಡುವಾಗ, ಹಣವನ್ನ ಡಿಜಿಟಲಿ ನಾವು ಪೇಮೆಂಟ್ ಮಾಡುವಾಗ ಪ್ರತಿಯೊಬ್ಬರು ಕೂಡ ದಿನ ನಾವು ಹಣವನ್ನ ಖರ್ಚು ಮಾಡ ಮಾಡೇ ಮಾಡ್ತಿರ್ತೀವಿ. ನೋಟು ಏನಾದ್ರೂ ಕೊಟ್ಟು ವಸ್ತುಗಳನ್ನ, ಸಾಮಾನುಗಳನ್ನ ಖರೀದಿ ಮಾಡ್ತಾ ಇರ್ತೀವಿ. ಗ್ರೋಸರಿ ಸ್ಟೋರಲ್ಲಿ ಇರ್ಬೋದು, ಹಾಲಾಗಿರ್ಬೋದು, ಬಟ್ಟೆಗಳನ್ನಾಗಿರ್ಬೋದು, ಚಪ್ಪಲಿಗಳನ್ನಾಗಿರ್ಬೋದು, ಪ್ರತಿದಿನ ನಾವೇನಾದ್ರೂ ಖರೀದಿ ಮಾಡೇ ಮಾಡ್ತೀವಿ. ಪ್ರಯಾಣಕ್ಕೆ ಹೋಗ್ಬೇಕಾದ್ರೆ ಟಿಕೆಟ್ ಅನ್ನ ತಗೋತೀವಿ. ಹೀಗೆ ನಾವು ಖರ್ಚು ಮಾಡಿದಂತ ಹಣ ಏನಿರುತ್ತೆ, ಹಣವನ್ನ ಖರ್ಚು ಮಾಡುವಾಗ ನೋಟು ಕೊಟ್ಟು ನಾವು ವಸ್ತುವನ್ನ ಖರೀದಿ ಮಾಡುವಾಗ ಮತ್ತು ಡಿಜಿಟಲಿ ಗೂಗಲ್ ಪೇ ಇರುತ್ತೆ, ಫೋನ್ ಪೇ ಇರುತ್ತೆ, ಈ ರೀತಿಯಾಗಿ ಪೇಮೆಂಟ್ಗಳನ್ನ ನೀವು ಮಾಡ್ತೀರಿ. ಆ ಸಂದರ್ಭದಲ್ಲಿ ನೀವು ಆ ಖರ್ಚನ್ನು ಮಾಡ್ಬೇಕಾದ್ರೆ, ಇನ್ನೊಬ್ಬರಿಗೆ ಪೇಮೆಂಟ್ ಅನ್ನ ಮಾಡ್ಬೇಕಾದ್ರೆ ಒಂದು ಸ್ವಿಚ್ ವರ್ಡ್ ಅನ್ನ ಹೇಳ್ಬೇಕು ವೀಕ್ಷಕರೇ. ಅದನ್ನ ಹೇಳಿದ್ರೆ ನೀವು ಎಷ್ಟು ಖರ್ಚು ಮಾಡಿರ್ತೀರಾ ಅದರ ಹತ್ತು ಪಟ್ಟು ನಿಮಗೆ ವಾಪಸ್ ಬರುತ್ತೆ. ಈ ಕುರಿತಾಗಿ ನಾನು ಹಿಂದೆ ಒಂದು ವರ್ಷದ ಹಿಂದೆ ಸಂಚಿಕೆಯನ್ನ ಮಾಡಿದ್ದೆ ನೇರ ಪ್ರಸಾರದಲ್ಲಿ. ಬೊಂಬಾಟಾಗಿ ವರ್ಕ್ ಆಗಿದೆ. ನಮ್ಮ ಹಲವಾರು ವೀಕ್ಷಕರು ಕಮೆಂಟ್ ಮಾಡಿದ್ದಾರೆ, ಗುರುಗಳೇ ನೀವು ಹೇಳಿದಂತ ಸ್ವಿಚ್ ವರ್ಡ್ ವರ್ಕ್ ವರ್ಕ್ ಆಗಿದೆ, ನಾನು ಐವತ್ತು ರೂಪಾಯಿ ಖರ್ಚು ಮಾಡಿದೆ, ಆ ಸ್ವಿಚ್ ವರ್ಡ್ ಹೇಳಿದೆ, ನನಗೆ ಐದ್ನೂರು ರೂಪಾಯಿ ವಾಪಸ್ ಬಂತು. ಅಂದ್ರೆ ಯಾವುದೋ ಮುಖಾಂತರ ಯೂನಿವರ್ಸ್ ನಮಗೆ ಲಾಭ ಮಾಡಿಕೊಡುತ್ತೆ. ಇಂತಹ ಅತಿ ಅಪರೂಪದ ರಹಸ್ಯ ಮಾಹಿತಿಯನ್ನ ಹೇಳ್ತೀನಿ ವೀಕ್ಷಕರೇ. ಆ ಸಂಚಿಕೆಯನ್ನ, ವಿಷಯವನ್ನ ತಿಳ್ಕೊಳ್ಬೇಕಾದ್ರೆ ಮುಂಚಿತವಾಗಿ ಈಗಲೇ ನೀವು ಮೊಟ್ಟ ಮೊದಲೇ ಬಾರಿಗೆ ಬಂದಿದ್ರೆ, ಈ ಚಾನಲ್ ಅನ್ನ ನೋಡ್ತಾ ಇದ್ರೆ, jeeth media network ವಾಹಿನಿ ಅಂತ ನಮ್ಮ ವಾಹಿನಿಯ ಹೆಸರು, ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ಈ ಕಾರ್ಯಕ್ರಮದ ಹೆಸರು ದಾರಿದೀಪ, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ. ದಯಮಾಡಿ ಈ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೆಳಗಡೆ ಬೆಲ್ ಐಕಾನ್ ಕೆಳಗ ಪಕ್ಕದಲ್ಲೇನೆ ಜಾಯಿನ್ ಎನ್ನುವ ಬಟನ್ ಇದೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಗುರುಗಳೇ, ಚಾನಲ್ಗೆ ಮೆಂಬರ್ ಆದ್ರೆ ನನಗೆ ಯಾವ ರೀತಿಯಾದಂತಹ ಲಾಭ ಸಿಗುತ್ತೆ ಅಂತ ಕೇಳ್ತೀರಾ. ನಾನು ಹೇಳ್ತೀನಿ, ನೀವು ಚಾನಲ್ಗೆ ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ, ಸರಳ ವಿರಳ ವಾಸ್ತು, ವಾರ ಭವಿಷ್ಯ, ವರ್ಷ ಭವಿಷ್ಯ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಮೆಂಬರ್ಗಳಿಗೆ ಮಾತ್ರ ಮಾಡಿಟ್ಟಿರ್ತೀವಿ. ಅವುಗಳನ್ನು ನೀವು ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡ್ಬೋದು. ಅದು ಅಲ್ಲದೇನೆ ನೀವು ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಕೊಡಬಹುದು. ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಫೀಚರ್ ಇದೆ, ಒಂದ್ಸಲ ಟ್ರೈ ಮಾಡಿ. ಅದು ಅಲ್ಲದೆ ವೀಕ್ಷಕರೇ, ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲ್ಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಭಗವಂತನ ನಾಮಸ್ಮರಣೆಯೂ ಆಗುತ್ತೆ, ಅದರ ಜೊತೆ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರಲ್ಲಿ ಒಬ್ಬ ಲಕ್ಕಿ ವಿನ್ನರ್ನ ಪ್ರತಿ ತಿಂಗಳು ನಾವು ಸ್ಟುಡಿಯೋ ಕರೆಸಿ ಮೊಬೈಲ್ ಫೋನ್ ಅನ್ನು ಕೊಡುವಂತ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀವಿ. ನೀವು ಕೂಡ ಒಬ್ಬ ಲಕ್ಕಿ ವಿನ್ನರ್ ಆಗ್ಬಹುದು, ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಶುರು ಮಾಡೋಣ. ವೀಕ್ಷಕರೇ, ಪ್ರತಿಯೊಬ್ಬ ಮನುಷ್ಯ ಕೂಡ ತಾನು ಮನೆಯಿಂದ ಕಾಲಿಟ್ರೆ ಹೊರಗಡೆ ಅಥವಾ ಈಗ ನೋಡಿ ಯಾಂತ್ರಿಕ ಜೀವನವಾಗಿದೆ, ಕೆಲವೊಂದನ್ನ ನಾವು ಮನೆಯಲ್ಲಿದ್ದುಕೊಂಡೇ ಖರ್ಚು ಮಾಡುವಂತಹ ಒಂದು ವ್ಯವಸ್ಥೆಗೆ ಬಂದಿದ್ವಿ. ಉದಾಹರಣೆಗೆ ಅಪ್ಲಿಕೇಶನ್ ಅಲ್ಲಿ ಬುಕ್ ಮಾಡ್ತಾರೆ, ಏನಾದರೂ ಗ್ರಾಸರಿ ಇರ್ಬೋದು, ಹಾಲ್ ಇರ್ಬೋದು, ಬಟ್ಟೆ ಇರ್ಬೋದು, ಅಗತ್ಯದ ವಸ್ತುಗಳನ್ನ ಮನೆಯಲ್ಲಿ ಕೂತ್ಕೊಂಡೇ ನಾವು ಬುಕ್ ಮಾಡಿದ್ರೆ ಮನೆಗೆ ವಸ್ತುಗಳು ಬರುತ್ತೆ. ಅಂತಹ ಕಾಲ ಬಂದಿದೆ. ಅದು ಅಲ್ಲದೇನೆ ಇನ್ನು ಸುಮಾರು ಜನ ಮನೆಯಿಂದ ಹೊರಗಡೆ ಹೊರಟಾಗ ಬಸ್ಸಿಗೆ ಟಿಕೆಟ್ ಇರ್ಬೋದು, ಟ್ರೈನಿಗೆ ಟಿಕೆಟ್ ಇರ್ಬೋದು, ಮತ್ತೆ ಹೊರಗಡೆ ಹಾಲು ಕೊಂಡುಕೊಳ್ಳುವಾಗ ಗ್ರೋಸರಿ, ಹೀಗೆ ಹಲವಾರು ವಸ್ತುಗಳನ್ನ ನಾವು ಖರೀದಿ ಮಾಡ್ತಾನೆ ಇರ್ತೀವಿ. ವೀಕ್ಷಕರೇ, ನೀವು ಆ ಏನಾದರೂ ಖರೀದಿ ಮಾಡಬೇಕಾದ್ರೆ ಇಲ್ಲಿ ಎರಡು ಸ್ವಿಚ್ ವರ್ಡ್ ಇದೆ. ಆ ಎರಡು ಸ್ವಿಚ್ ವರ್ಡ್ ಅನ್ನ ಹೇಳ್ಕೊಡ್ತೀನಿ. ಒಂದು, ನಮ್ಮ ಏನು ಯೂನಿವರ್ಸ್ ಇದೆ, ಆ ಒಂದು ದೈವೀಯ ಶಕ್ತಿ ಇದೆ, ಆ ದೈವೀಯ ಶಕ್ತಿಗೆ ನಾವೊಂದು ಸಂದೇಶವನ್ನ ಕಳಿಸಿ ಆ ಒಂದು ಮಾತನ್ನ ಹೇಳುವಂಥದ್ದು ಮೊದಲನೆಯ ಸ್ವಿಚ್ ವರ್ಡ್. ಎರಡನೆಯದ್ದು ಅದು ನಂಬರ್ ಇದೆ, ಅದನ್ನು ಹೇಳ್ತೀನಿ. ಮೊದಲನೆಯ ಸ್ವಿಚ್ ವರ್ಡ್ ಏನಪ್ಪಾ ಅಂತಂದ್ರೆ, ನಾವು ನೋಟುಗಳನ್ನ ಕೊಟ್ಟು ಏನಾದರೂ ವಸ್ತುಗಳನ್ನ ಖರೀದಿ ಮಾಡಬೇಕಾದ್ರೆ ಅಥವಾ ಡಿಜಿಟಲ್ ಪೇಮೆಂಟ್ ಮಾಡಬೇಕಾದ್ರೆ ನಾವು ಮನಸ್ಸಲ್ಲಿ ಏನ್ ಹೇಳ್ಕೋಬೇಕು ಅಂತಂದ್ರೆ, ಭಗವಂತ, ಯೂನಿವರ್ಸ್, ಈ ಹಣವನ್ನು ಕೊಟ್ಟು ನಾನು ವಸ್ತುವನ್ನ ಖರೀದಿ ಮಾಡ್ತಾ ಇದ್ದೀನಿ, ಅವ್ರಿಗೂ ಒಳ್ಳೇದಾಗ್ಲಿ, ನನಗೂ ಒಳ್ಳೇದಾಗ್ಲಿ, ನನಗೆ ನಾನೇನು ಖರ್ಚು ಮಾಡ್ತಾ ಇದ್ದೀನಿ ಇದರ ಹತ್ತರಷ್ಟಲ್ಲ ನೂರಷ್ಟು ಸಾವಿರ ಪಟ್ಟು ಹಣ ನನಗೆ ವಾಪಸ್ ಬರಲಿ ಅಂತ ಕೇಳ್ಕೋಬೇಕು. ಯಾವಾಗ್ಲೂ ಯೂನಿವರ್ಸು ಮತ್ತೆ ಭಗವಂತ ಯಾವುದನ್ನ ಇಷ್ಟಪಡ್ತಾನೆ ಅಂತಂದ್ರೆ, ಯೂನಿವರ್ಸ್ ಯಾವುದನ್ನ ಇಷ್ಟಪಡುತ್ತೆ ಅಂತಂದ್ರೆ ಒಳ್ಳೆಯ ಮನಸ್ಸನ್ನ. ನಾವು ನಮಗೋಸ್ಕರ ಒಳ್ಳೇದಾಗ್ಲಿ ಅನ್ನೋದಕ್ಕಿಂತ ಇನ್ನೊಬ್ಬರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನುವ ಭಾವನೆ ಇದ್ದಾಗ ಯೂನಿವರ್ಸ್ ನಿಮಗೆ ಹತ್ತಲ್ಲ ನೂರಲ್ಲ ಸಾವಿರ ಪಟ್ಟು ವಾಪಸ್ ಕೊಡುತ್ತೆ. ಹಾಗಾಗಿ ಏನನ್ನಾದ್ರೂ ಪರ್ಚೇಸ್ ಮಾಡಬೇಕಾದ್ರೆ ನೀವು ಅದನ್ನ ಹಣವನ್ನ ಡಿಜಿಟಲ್ ಪೇಮೆಂಟ್ ಇರ್ಬೋದು, ಕ್ಯಾಶ್ ಅನ್ನ ಕೊಡಬೇಕಾದ್ರೆ ಏನಾದ್ರೂ ಚಿಕ್ಕ ಪುಟ್ಟ ಹಾಲನ್ನ ತಗೋತೀರಿ, ಅಥವಾ ಐವತ್ತು ರೂಪಾಯಿ ನೂರು ರೂಪಾಯಿ ತಿಂಡಿಯನ್ನ ತಿಂತೀರಿ, ಏನಾದ್ರೂ ಅದನ್ನ ನೀವು ಸಾಮಾನುಗಳನ್ನ ತೆಗೆದುಕೊಂಡು ಹಣವನ್ನ ಕೊಡಬೇಕಾದ್ರೆ ಒಂದು ಮಾತನ್ನ ಹೇಳಬೇಕು. ಅದೇನಪ್ಪಾ ಅಂದ್ರೆ, ನಾನೇನು ಹಣವನ್ನ ಕೊಡ್ತಾ ಇದ್ದೀನಿ ಅವ್ರಿಗೆ ಒಳ್ಳೇದಾಗ್ಲಿ, ನನಗೆ ಏನು ಖರ್ಚು ಮಾಡ್ತಾ ಇದ್ದೀನಿ ಅದರ ಹತ್ತಲ್ಲ ನೂರಲ್ಲ ಸಾವಿರ ಪಟ್ಟು ವಾಪಸ್ ಬರಲಿ ಅಂತ ಕೇಳಬೇಕು ಯೂನಿವರ್ಸಿಗೆ. ಇದು ತುಂಬಾ ಮಿರಾಕ್ಯುಲಸ್ ಆಗಿ ವರ್ಕ್ ಆಗುತ್ತೆ. ಮಾಡಿ ನೋಡಿ, ನಾಳೆನೇ ಮಾಡಿ ನೋಡಿ. ಈ ವಿಡಿಯೋ ನೋ ನೋಡಿದ ತಕ್ಷಣ ನೀವು ಯಾವ್ದಾದ್ರು ಖರ್ಚನ್ನ ಮಾಡ್ತೀರಾ ಅಂದ್ರೆ ಅವಾಗ ಮಾಡಿ ನೋಡಿ, ಅದರ ಎಫೆಕ್ಟ್ ಹೆಂಗಿರುತ್ತೆ ಅಂದ್ರೆ, ನೀವಿದನ್ನ ಯೂನಿವರ್ಸಿಗೆ ಭಗವಂತನಿಗೆ ಹೇಳಿ ಈ ಮಾತನ್ನ ಹೇಳಿ ಖರ್ಚು ಮಾಡಿದಾಗ ಯಾವುದೋ ಮೂಲದಿಂದ ಹಣ, ನೀವೇನು ಐವತ್ತು ರೂಪಾಯಿ ಖರ್ಚು ಮಾಡಿದ್ರೆ ಐದು ನೂರು ರೂಪಾಯಿ ನಿಮಗೆ ಬಂದು ಸೇರಿರುತ್ತೆ, ನಿಮಗೆ ಗೊತ್ತೇ ಆಗಲ್ಲ. ಅದು ಭಗವಂತ ಮತ್ತು universe ನಮ್ಮಲ್ಲಿ ಇಷ್ಟಪಡುವಂತ ಗುಣ. ಯಾಕೆಂದ್ರೆ ನೀವೇನ್ ಹೇಳ್ತಾ ಇದ್ದೀರಾ, ಇನ್ನೊಬ್ಬರಿಗೆ ಒಳ್ಳೇದಾಗ್ಲಿ, ಅವ್ರಿಗೂ ಒಳ್ಳೇದಾಗ್ಲಿ ಅನ್ನೋ ಮನಸ್ಸಿನಿಂದ ನೀವು ಖರ್ಚು ಮಾಡ್ತಾ ಇದ್ದೀರಾ. ಬರೇ ನನಗಷ್ಟೇ ಒಳ್ಳೇದಾಗ್ಬೇಕು, ನಂದೇ ಸ್ವಾರ್ಥ ನಾನು ನೋಡ್ಕೋಬಾರ್ದು. ಇದು ಮೊದಲನೆಯ ಸ್ವಿಚ್‌ವರ್ಡ್. ಇನ್ನೊಂದು ಸ್ವಿಚ್‌ವರ್ಡ್ ಇದೆ, ಕೇವಲ ಚಿಕ್ಕ ನಂಬರ್. ಆ ನಂಬರ್ನ ಹೇಳ್ಕೊಂಡು ಖರ್ಚು ಮಾಡಿದ್ರೆ ಸಾಕು. ಆ ನಂಬರ್ನ ಹೇಳಿ ದುಡ್ಡು ಕೊಟ್ಟರೆ ಸಾಕು. ಆ ನಂಬರ್ನ ಹೇಳಿ ಫೋನ್ಪೇ ಗೂಗಲ್ ಪೇ ಮಾಡಿದ್ರೆ ಸಾಕು. ನೀವು ಖರ್ಚು ಮಾಡಿದ್ರೆ ಆ ಕಡೆಯಿಂದ universe ನಿಮಗೆ ಕೊಡುತ್ತಲ್ಲ, ಅದ್ಭುತವಾಗಿ ನಿಮಗೆ ಹಣ ಬಂದು ಸೇರುತ್ತೆ. ಆ ಸ್ವಿಚ್‌ವರ್ಡ್ ಯಾವುದು ಅಂತ ಹೇಳ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ಒಂದು ಅನೌನ್ಸ್ಮೆಂಟ್ ಇದೆ. ಅದೇನಪ್ಪಾ ಅಂದ್ರೆ, ಇದೇ ಜನವರಿ ಇಪ್ಪತ್ತೈದನೇ ತಾರೀಕಿಗೆ ರಥಸಪ್ತಮಿ ಹಬ್ಬ ಇದೆ ವೀಕ್ಷಕರೇ. ರಥಸಪ್ತಮಿ ಹಬ್ಬ ಅಂದ್ರೆ ಸೂರ್ಯ ಉತ್ತರ ದಿಕ್ಕಿನ ಕಡೆಗೆ ತನ್ನ ರಥವನ್ನ ಚಾಲನೆ ಮಾಡುವಂತಹದ್ದು, ದಿನ ದೊಡ್ಡದಾಗುವಂತಹದ್ದು, ರಾತ್ರಿ ಚಿಕ್ಕದಿರುತ್ತೆ. ಯಾಕೆಂದ್ರೆ ಬಿಸಿಲು ಸ್ಟಾರ್ಟ್ ಆಗುತ್ತೆ, ಬಿಸಿಲುಗಾಲ. ಉತ್ತರ ದಿಕ್ಕು ಲಕ್ಷ್ಮೀ ದಿಕ್ಕು, ಕುಬೇರ ದಿಕ್ಕು, ಆ ಕಡೆಯಿಂದ ಹಣ ಹರಿದು ಬರುವಂತಹ ದಿಕ್ಕು. ನೋಡಿ, ಸೂರ್ಯ ಉತ್ತರಾಯಣ ಉತ್ತರದ ಕಡೆಗೆ ತನ್ನ ರಥದ ಚಾಲನೆಯನ್ನ ದಿಕ್ಕನ್ನ ಪರಿವರ್ತನೆ ಮಾಡುವಂತಹದ್ದು. ಇಂಥ ಶುಭ ದಿನದಂದು ನಾವು ಲಕ್ಷಾಂತರ ಸಂಖ್ಯೆಯಲ್ಲಿ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ವೀಕ್ಷಕರೇ ಲಕ್ಷ್ಮೀ ಕುಬೇರ ಯಾಗಕ್ಕೆ ಇಡಿಸಿ ಪೂಜೆ ಮಾಡಿಸ್ತಾ ಇದ್ದೀನಿ. ನೋಡ್ಕೊಳ್ಳಿ, ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಈ ರೀತಿ ಇರುತ್ತೆ. ಇದನ್ನ ನೀವು ದೇವ್ರ ಮನೆಯಲ್ಲಿ, ಅಂಗಡಿಯಲ್ಲಿ, ಬಾಡಿಗೆ ಮನೆಯಲ್ಲಿದ್ರೂ ಪೂಜೆ ಮಾಡ್ಬೋದು. ಸ್ಕೂಲು, ಕಾಲೇಜು, ವ್ಯಾಪಾರದ ಸ್ಥಳ, ಅಂಗಡಿ, ಫ್ಯಾಕ್ಟ್ರಿ ಎಲ್ಲಾದ್ರೂ ಇಟ್ಟು ದೇವರ ಸ್ಥಳದಲ್ಲಿ ಇಟ್ಟು ಪೂಜೆ ಮಾಡ್ಬೋದು. ಇದು ಯಾವ ಸ್ಥಳದಲ್ಲಿ ಇಟ್ಟು ನೀವು ಪೂಜೆ ಮಾಡ್ತೀರಿ ಆ ಸ್ಥಳದಲ್ಲಿ ಇದು ಹಣವನ್ನ ಸಾಕಷ್ಟು ಪ್ರಮಾಣದಲ್ಲಿ ಮ್ಯಾಗ್ನೆಟ್ ತರ ಎಳೆದು ಎಳೆದು ಕೊಡುತ್ತೆ. ಆ ಲಕ್ಷ ಒಂದು ಧನ ಆಕರ್ಷಣ, ಒಂದು ಹಣ ವಶೀಕರಣ, ಹಣ ಆಕರ್ಷಣೆಯ ಒಂದು ನಿರ್ಮಾಣ ಆಗುತ್ತೆ. ಹಾಗಾಗಿ ಇದನ್ನ ಇಟ್ಟು ಪೂಜೆ ಮಾಡೋದಕ್ಕೆ ಮರಿಬೇಡಿ. ಇದು ಬೇಕು ಅಂತಂದ್ರೆ ಈಗಲೇ ಒಂದು ನಂಬರ್ ತೋರಿಸ್ತೀನಿ, ಆ ನಂಬರ್ಗೆ ಮೆಸೇಜ್ ಮಾಡಿ. ಅಂದ್ರೆ ನಿಮ್ಮ ಹೆಸರಿನಲ್ಲಿ ರಥಸಪ್ತಮಿಯ ದಿನ ಜನವರಿ ಇಪ್ಪತ್ತೈದಕ್ಕಿಟ್ಟು ಹೋಮದಲ್ಲಿಟ್ಟು ಮೂವತ್ತರಿಂದ ನಲವತ್ತು, ಕೆಲವೊಬ್ಬರ ಹೆಸರಲ್ಲಿ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಅದು ಹೋಮ ಮಂತ್ರಗಳನ್ನ ಕೇಳುತ್ತೆ. ನಲವತ್ತರಿಂದ ಐವತ್ತು ದಿವಸ ಆದ್ರೂ ಕೂಡ ಆಗ್ಬಹುದು, ಮನೆಗೆ ಕಳಿಸ್ಕೊಡ್ತೀವಿ. ಇಲ್ಲಿ ಈ ನಂಬರ್ಗೆ ನೀವು ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ ವೀಕ್ಷಕರೇ. ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ಮೆಸೇಜ್ ಮಾಡಿ. ಇದು ಅಧಿಕೃತ ನಂಬರ್ ಇದೆ ಜೀತ್ ಮೀಡಿಯಾದಲ್ಲಿ, ಬೇರೆ ನಂಬರ್ಗೆ ಮಾಡಬೇಡಿ, ಈ ನಂಬರ್ಗೆ ಮಾಡಿ. ಅಂದ್ರೆ ಅಧಿಕೃತ ಶ್ರೀಚಕ್ರವನ್ನು ಕಳಿಸಿಕೊಡುವಂಥ ವ್ಯವಸ್ಥೆಯನ್ನ ನಮ್ಮ ತಂಡ ಮಾಡುತ್ತೆ ವೀಕ್ಷಕರೇ. ಬನ್ನಿ, ನಾನು ನಿಮಗೆ ಒಂದು ನಂಬರ್ ತೋರಿಸ್ತೀನಿ ಅಂತ ಹೇಳಿದ್ದೆ. ಹಣ ಖರ್ಚು ಮಾಡಬೇಕಾದ್ರೆ ವೀಕ್ಷಕರೇ, ಒಂದನೇ ಮೆಥಡ್ ಅನ್ನ ಹೇಳ್ಕೊಟ್ಟಿದ್ದೀನಿ. ಒಂದನೇ ಮೆಥಡ್ ಏನಪ್ಪಾ ಅಂತಂದ್ರೆ, ಹಣ ಖರ್ಚು ಮಾಡಬೇಕಾದ್ರೆ ಅವ್ರಿಗೂ ಒಳ್ಳೇದಾಗ್ಲಿ, ನನಗೂ ಒಳ್ಳೇದಾಗ್ಲಿ, ನಾನು ಖರ್ಚು ಮಾಡಿದ ಹಣ ನನಗೆ ಹತ್ತಲ್ಲ ನೂರಲ್ಲ ಸಾವಿರಾರು ಪಟ್ಟು ವಾಪಸ್ ಬರಲಿ ಅಂತ ಅಫರ್ಮೇಷನ್ ಮಾಡಿ ಹಣವನ್ನ ಖರ್ಚು ಮಾಡೋದು ಒಂದನೇ ವಿಧಾನ. ಇನ್ನ ಎರಡನೇ ವಿಧಾನ ಏನಂದ್ರೆ, ಒಂದೇ ಒಂದು ಚಿಕ್ಕ ನಂಬರ್ ಇದೆ, ತೋರಿಸ್ತೀನಿ ನೋಡಿ. ಈ ನಂಬರ್ ಸೆವೆನ್ ಜೀರೋ ಏಟ್. ಹಣವನ್ನ ಖರ್ಚು ಮಾಡಬೇಕಾದ್ರೆ ಮನಸ್ಸಲ್ಲಿ ಸೆವೆನ್ ಜೀರೋ ಏಟ್ ಅನ್ಕೊಂಡು ಹಣವನ್ನ ಕೊಡಬೇಕು. ಅಂದಾಗ ನೀವೇನು ಎಷ್ಟು ಖರ್ಚು ಮಾಡಿರ್ತೀರಾ ಅದ್ರ ಹತ್ತು ಪಟ್ಟು ನಿಮಗೆ ಬಂದು ಸೇರುತ್ತೆ ಅಚ್ಚರಿಯ ರೀತಿಯಲ್ಲಿ.
ಈ ನಂಬರಲ್ಲಿರುವಂತಹ ಯೂನಿವರ್ಸ್ ನಂಬರ್ ಸ್ವಿಚ್ ವರ್ಡ್ ಅಲ್ಲಿರುವಂತಹ ಮ್ಯಾಜಿಕ್ ಅದು. ನೋಡಿ, ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ. ನಂಬರ್ ಏಳು ಸೊನ್ನೆ ಎಂಟು ಏಳು ಎಂಟು ಹದಿನೈದು ಬರುತ್ತೆ. ಪುನಃ ಹದಿನೈದನ್ನ ಸೇರಿಸಿದಾಗ ಒಂದು ಐದು ಮತ್ತು ಒಂದನ್ನ ಮತ್ತು ಐದನ್ನ ಸೇರಿಸಿದಾಗ ಆರು ಬರುತ್ತೆ. ಆರು ಲಕ್ಷ್ಮೀ ಸಂಖ್ಯೆ. ಏಳು ಯೂನಿವರ್ಸ್ ಮತ್ತು ಲಾ ಆಫ್ ಅಟ್ರಾಕ್ಷನ್ ಅಲ್ಲಿ ಬಹಳ ಲಕ್ಕಿ ನಂಬರ್ ಅಂತ ಹೇಳುತ್ತಾರೆ. ಈ ಸೊನ್ನೆ ಏನಿದೆ ಇದು ಬ್ರಹ್ಮಾಂಡದ ಪ್ರತೀಕ. ಎಂಟು ಏನಿದೆ ಇದು ನೋಡಿ, ಇದನ್ನ ನೋಡಿದಾಗ ನಿಮಗೆ ಇನ್ಫಿನಿಟಿ ಎನ್ನುವ ಸಿಂಬಲಿನ ಒಂದು ಭಾಸವೂ ಆಗತ್ತೆ. ಇನ್ಫಿನಿಟಿ ಅಂತಂದ್ರೆ ನಿಮಗೆ ಅಗಣಿತ ಅಕ್ಷಯ, ಸಾಕಷ್ಟು ಹಣ ನಿಮ್ಮ ಹತ್ರ ಬಂದು ಸೇರುವಂಥದ್ದು, ಸಾಕಷ್ಟು ಸಂಪತ್ತು ಬಂದು ಸೇರುವಂಥದ್ದು. ಹಾಗಾಗಿ ಇನ್ನು ಮುಂದೆ ನೀವೇನಾದ್ರೂ ಪೇಮೆಂಟ್ ಮಾಡಬೇಕಾದ್ರೆ ಡಿಜಿಟಲಿ ಫೋನ್ ಪೇ ಆಯಿತು, ಗೂಗಲ್ ಪೇ ಆಯಿತು, ಡಿಜಿಟಲ್ ಪೇಮೆಂಟ್ ಮಾಡಬೇಕಾದ್ರೆ ಸೆವೆನ್ ಜೀರೋ ಏಟ್ ಅಂತ ಮನಸ್ಸಲ್ಲಿ ಒಂದ್ಸಲ ಅನ್ಕೊಂಡು ಪೇಮೆಂಟ್ ಮಾಡಿದ್ರೆ ಆ ಹಣ ನಿಮಗೆ ಅಕ್ಷಯವಾಗಿ ಯೂನಿವರ್ಸಿಂದ ವಾಪಸ್ ಬರುತ್ತೆ. ನೀವು ಐವತ್ತು ರೂಪಾಯಿ ಖರ್ಚು ಮಾಡಿದ್ರೆ ಐನೂರು ರೂಪಾಯಿ ಬಂದು ಸೇರುತ್ತೆ ನಿಮ್ಮ ಹತ್ರ. ಇದು ತುಂಬಾ ಪವರ್ಫುಲ್ ಸ್ವಿಚ್ ವರ್ಡ್ ಕೊಟ್ಟಿದ್ದೀನಿ. ಇದನ್ನ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಎದುರು ನೋಡ್ತಾ ಇರ್ತೀನಿ ವೀಕ್ಷಕರೇ. ನೋಡಿ, ಎಂತಹ ಸಿಂಪಲ್ ರೆಮಿಡೀಸ್, ಖರ್ಚೇ ಇಲ್ಲದ ರೆಮಿಡೀಸ್ಗಳನ್ನ ಪ್ರತಿದಿನ ಸಂಜೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ದಾರಿದೀಪ ಕಾರ್ಯಕ್ರಮದಲ್ಲಿ ತರ್ತಾ ಇರ್ತೀನಿ. ಒಂದು ರೂಪಾಯಿ ಖರ್ಚಿಲ್ಲ. ಇಂಥ ರೆಮಿಡಿಗಳನ್ನ ಮಾಡ್ಕೊಂಡು ಲಕ್ಷಾಂತರ ಜನ ಗೆದ್ದಿದ್ದಾರೆ. ಕಷ್ಟ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ ವೀಕ್ಷಕರೇ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ಆತ್ಮಬಲ ದೊಡ್ಡದು. ಹೇಳಿ ಎದ್ದೇಳಿ ವೀಕ್ಷಕರೇ, ಗೆಲುವು ನಿಮ್ಮದೇ ಆಗುತ್ತೆ. ಕಷ್ಟವನ್ನ ಸೋಲಿಸೋಣ, ಮನುಷ್ಯರು ಸೋಲೋದು ಬೇಡ, ಕಷ್ಟ ಸೋಲ್ಬೇಕು. ಒಂದು ರೂಪಾಯಿ ಖರ್ಚು ಮಾಡಬೇಡಿ, ಒಂದು ರೂಪಾಯಿ ಯಾರಿಗೂ ಕೊಡಬೇಡಿ. ಅಡುಗೆ ಮನೆಯಲ್ಲೇ ಸಾಕಷ್ಟು ವಸ್ತುಗಳು ಸಿಗುತ್ತೆ, ಅದನ್ನು ತಗೊಳ್ಳಿ. ಉಚಿತ ರೆಮಿಡಿ ಹೇಗೆ ಮಾಡಬೇಕು ನಾನು ಹೇಳ್ಕೊಡ್ತೀನಿ. ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಕೊಡಿ, ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ. ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಓಂ ನಮೋ ಭಗವತೆ ವಾಸುದೇವಾಯ.